ದಾಂಡೇಲಿಯ ಲೆನಿನ್ ರಸ್ತೆಯಲ್ಲಿರುವ ಜ್ಯೋತಿ ಬುಕ್ ಸ್ಟಾಲ್ನಲ್ಲಿ ಕಳವು, ಸ್ಥಳಕ್ಕೆ ಪೊಲೀಸರ ಭೇಟಿ, ಪರಿಶೀಲನೆ. ದಾಂಡೇಲಿ ನಗರದ ಲೆನಿನ್ ರಸ್ತೆಯಲ್ಲಿರುವ ಜ್ಯೋತಿ ಬುಕ್ ಸ್ಟಾಲ್ನಲ್ಲಿ ಇಂದು ಶುಕ್ರವಾರ ನಸುಕಿನ ವೇಳೆ ಅಂದಾಜು 4 ಗಂಟೆ ಸುಮಾರಿಗೆ ಕಳ್ಳತನ ಕೃತ್ಯ ನಡೆದಿರುವ ಘಟನೆ ನಡೆದಿದೆ. ಜ್ಯೋತಿ ಬುಕ್ ಸ್ಟಾಲ್ನ ಬೀಗ ಮುರಿದು ಒಳನುಗ್ಗಿರುವ ಕಳ್ಳರು 2000 ರೂಪಾಯಿ ನಗದು ಮತ್ತು ಅಗತ್ಯ ದಾಖಲೆ ಪತ್ರಗಳಿದ್ದ ತಿಜೋರಿ ಹಾಗೂ ಸಿಸಿ ಕ್ಯಾಮೆರಾದ ಡಿವಿಆರ್ ಅನ್ನು ಹೊತ್ತೊಯ್ದಿದ್ದಾರೆ. ಘಟನೆಯ ಕುರಿತಂತೆ ಅಂಗಡಿ ಮಾಲಕರಾದ ಅಲ್ಲಮ ಪ್ರಭು ಪಾಟೀಲ್ ಅವರು ದಾಂಡೇಲಿ ನಗರ ಠಾಣೆಗೆ ದೂರು ನೀಡಿದ್ದಾರೆ. ಸ್ಥಳಕ್ಕೆ ದಾಂಡೇಲಿ ನಗರ ಠಾಣೆಯ ಪೊಲೀಸರು ಇಂದು ಬೆಳಿಗ್ಗೆ 9:30 ಗಂಟೆಗೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ನಾವು ಆ್ಯಕ್ಚುಲಿ ಸ್ಕೂಲ್ ಸೀಸನ್ ಅಂತೇಳಿ ಒಂದು ಆಫರ್ ಬಿಟ್ಟಿದ್ವಿ ಸರ್. ಒಂದು 20 ರುಪೀಸ್ ಕಿಂಗ್ ಸೈಜ್ ಅಂತ ಹೇಳಿ ಒಂದು ಆಫರ್ ಬಿಟ್ಟು ಅದನ್ನು ಸ್ವಲ್ಪ ಪಬ್ಲಿಸಿಟಿ ಚಲೋ ಆಗಿತ್ತು. ಅದಕ್ಕೋಸ್ಕರ ಇದನ್ನು ಯಾವುದೋ ಷಡ್ಯಂತ್ರ ಮಾಡಿ ಬೇಕು ಅಂತಲೇ ಇದು ಇದು ಮಾಡ್ಬೇಕಂತೇಳಿ, ಹಾಳು ಮಾಡ್ಬೇಕಂತೇಳಿ ನಮ್ಮ ಕ್ಯಾಮ್ರಾ ಡಿವಿಆರ್ ಮತ್ತು ಇದು ಕ್ಯಾಶ್ ಇರೋದೊಂದು ಪೆಟ್ಟಿಗೆ ಎತ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ನಾವು ಕ್ಯಾಶ್ ಅಂತೂ ಇಟ್ಟಿರಲಿಲ್ಲ ಜಾಸ್ತಿ, ಭಾಳ ಅಂದರೆ ಒಂದು 2000 ಅಷ್ಟೇ ಇತ್ತು. ಬಟ್ ಇದು ಬೇಕಂತಲೇ ಮಾಡಿರೋದು, ಇದು ಯಾವುದೋ ಬೇಕಂತಲೇ ಷಡ್ಯಂತ್ರ ಮಾಡಿದ್ದಾರೆ. ಯಾರಾದರೂ ಒಬ್ಬರು ಕಷ್ಟದಿಂದ ಬಂದು ಮತ್ತೆ ವಾಪಸ್ ಕಷ್ಟದಿಂದ ಮೇಲೆ ಬೆಳೀತಾರಂತಂದರೆ ಹಿಂಗತೆ ತುಳಿಯೋ ಕೆಲಸ ಆಗ್ತಾ ಇದೆ. ಸ್ವಲ್ಪ ದಯಮಾಡಿ ಎಲ್ಲರೂ ನಮ್ಗೆ ಸಹಕರಿಸ್ಬೇಕು.